ಕೊಟ್ಟೂರು ಬಸ್ ನಿಲ್ದಾಣದಲ್ಲಿ ರೈತನ ಜೇಬಿಗೆ ಒಂದು ಲಕ್ಷ ಹತ್ತು ಸಾವಿರ ನಗದು ಕತ್ತರಿ. ಕೊಟ್ಟೂರು, ನವೆಂಬರ್ ಇಪ್ಪತ್ತೊಂಬತ್ತರಂದು ಶ್ರೀ ಕ್ಷೇತ್ರವಾದ ಕೊಟ್ಟೂರಿನಲ್ಲಿ ಕೃಷಿ ಉತ್ಪನ್ನ ಮಾರುಕಟ್ಟೆ ಹೆಸರುವಾಸಿಯಾದಂಥ ಮಾರುಕಟ್ಟೆಯಲ್ಲಿ ರೈತರು ಅತಿ ಹೆಚ್ಚಾಗಿ ದವಸ ಧಾನ್ಯಗಳನ್ನು ತರುವುದು ಸಹಜವಾಗಿದೆ. ಆದರೆ ಎಪಿಎಂಸಿ ದವಸ ಧಾನ್ಯಗಳನ್ನು ತಂದಂಥ ರೈತನೊಬ್ಬ ಇಪ್ಪತ್ತೆಂಟು ನವೆಂಬರ್ ಗುರುವಾರ ಕೂಡ್ಲಿಗಿ ತಾಲೂಕು ಕಕ್ಕುಪ್ಪಿ ಭೋಜರಾಜ್ ಎಂಬುವವರ ಜೇಬಿಗೆ ಕತ್ತರಿಯಾಗಿ ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿಗಳನ್ನ ಕಳವು ಮಾಡಿದ್ದಾರೆ. ಇದೇ ರೀತಿ ಅನೇಕ ರೈತರು ಜೇಬುಗಳ್ಳರಿಗೆ ಬಲಿಯಾಗಿದ್ದಾರೆ. ಆದ್ದರಿಂದ ರೈತರು ತಮ್ಮ ಖರ್ಚಿಗೆ ಬೇಕಾಗುವಷ್ಟು ಹಣ ಕೈಯಲ್ಲಿ ಪಡೆದು ಉಳಿದ ಹಣವನ್ನ ತಮ್ಮ ಬ್ಯಾಂಕ್ ಖಾತೆಗೆ ಜಮಾ ಮಾಡಿಸಿಕೊಳ್ಳಲು ಎಪಿಎಂಸಿಯ ಕಾರ್ಯದರ್ಶಿಗಳಾದ ವೀರಣ್ಣ ನಮ್ಮ ಸುದ್ದಿಗೆ ತಿಳಿಸಿದರು.
ಈ ಮೂಲಕ ಸಮಸ್ತ ರೈತ ಬಾಂಧವರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ತಮ್ಮ ಉತ್ಪನ್ನಗಳನ್ನು ಕೊಟ್ಟೂರು ಮಾರುಕಟ್ಟೆ ಪ್ರಾಂಗಣದಲ್ಲಿ ಮಾರಾಟಕ್ಕೆ ತಂದ ಸಂದರ್ಭದಲ್ಲಿ ಮಾರಾಟವಾದ ನಂತರ ನಗದಾಗಿ ಯಾರು ಹಣವನ್ನು ತೆಗೆದುಕೊಳ್ಳಬಾರದು. ಏಕೆಂದರೆ ಕೊಟ್ಟೂರು ಬಸ್ ನಿಲ್ದಾಣದಲ್ಲಿ ಈಗಾಗಲೇ ಅನೇಕ ರೈತರು ಕ ಜೇಬುಗಳ್ಳರಿಂದ ತಮ್ಮ ಹಣ ಮೋಸ ಮೋಸದ ರೂಪದಲ್ಲಿ ಕಳ್ಳತನವಾಗಿರುತ್ತದೆ. ಆದ್ದರಿಂದ ಆದುದರಿಂದ ತಮ್ಮ ಖರ್ಚಿಗೆ ಸ್ವಲ್ಪ ಪ್ರಮಾಣದಲ್ಲಿ ನಗದಾಗಿ ಪಡೆದು ಇನ್ನುಳಿದ ಕ ಇನ್ನುಳಿದ ಮೊತ್ತವನ್ನು ತಮ್ಮ ಖಾತೆಗೆ ಜಮಾ ಮಾಡಿಸಿಕೊಳ್ಳಲು ಈ ಮೂಲಕ ವಿನಂತಿಸುತ್ತಾ, ಜೇಬುಗಳ್ಳರಿಂದ ವಂಚಿತರಾಗದಿರಲು ಕೋರಿಕೆ.